ಈ ಬಾರಿ ನಿರ್ಮಲಾ ಸೀತಾರಾಮನ್ ಅವರು ದಾಖಲೆಯ 9ನೇ ಬಜೆಟ್ ಅನ್ನು ಮಂಡಿಸಿದ್ರು. ವಿಶೇಷವಾದ ಯೋಜನೆಗಳು ಇಲ್ಲದೇ ಇದ್ರೂ ಕೂಡ ತಮ್ಮ ಬೆನ್ನನ್ನ ತಾವೇ ತಟ್ಕೊಂಡಿದ್ದಾರೆ. ಕರ್ನಾಟಕಕ್ಕೆ ಸಿಕ್ಕಿದ್ದು ಬರೀ 0. ಹಾಗಾಗಿ ಬಜೆಟ್ ಕುರಿತಾಗಿ ಹೇಳೋದಕ್ಕೆ ಹೆಚ್ಚೇನೂ ಇಲ್ಲ. ಆದರೆ ಬಜೆಟ್ ಅಧಿವೇಶನದ ನಡುವೆ ನಡೆದ ಬೆಳವಣಿಗೆಗಳು ಮಾತ್ರ ಅತ್ಯಂತ ಖೇದಕರ. ರಾಷ್ಟ್ರಪತಿಗಳ ಭಾಷಣಕ್ಕೆ ವಂದನಾ ನಿರ್ಣಯದ ಕುರಿತು ಮಾತನಾಡುವ ಸಂದರ್ಭದಲ್ಲಿ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರು ದೇಶಪ್ರೇಮ ಮತ್ತು ದೇಶಭಕ್ತಿಯನ್ನು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಜಿ ಸೇನಾ ನಿವೃತ್ತ ಜನರಲ್ ನರವಣೆ ಅವರ ಪುಸ್ತಕವನ್ನ ಉಲ್ಲೇಖ ಮಾಡೋದಕ್ಕೆ ಹೊರಟರು. ಆದರೆ ಆ ಪುಸ್ತಕ ಪ್ರಕಟ ಆಗಿಲ್ಲ. ಅಪ್ರಕಟಿತ ಪುಸ್ತಕದ ಅಥವಾ ಯಾವುದೇ ವರದಿಯ ವಿಚಾರವನ್ನ ಸದನದಲ್ಲಿ ಅಂದ್ರೆ ಲೋಕಸಭೆಯಲ್ಲಿ ಪ್ರಸ್ತಾಪ ಮಾಡೋದಕ್ಕೆ ನಿಯಮ ಅವಕಾಶ ನೀಡೋದಿಲ್ಲ ಅಂತ ಸ್ಪೀಕರ್ ಓಂ ಬಿರ್ಲಾ ಅವರನ್ನ ತಡೆದ್ರು. ಕ್ಯಾರವಾನ್ ನಿಯತಕಾಲಿಕೆಯಲ್ಲಿ ಪುಸ್ತಕದ ಕೆಲವು ಭಾಗಗಳು ಈಗಾಗಲೇ ಪ್ರಕಟ ಆಗಿತ್ತು. ಮಾರನೇ ದಿನ ಅದನ್ನ ಅಧಿಕೃತ ದಾಖಲೆಯಾಗಿ ಹಿಡಿದು ಬಂದು ಮಾತನಾಡೋಕೆ ಎದ್ದು ನಿಂತ ರಾಹುಲ್ ಗಾಂಧಿ ಅವರಿಗೆ ಅಂದೂ ಕೂಡ ಸ್ಪೀಕರ್ ಮಾತಾಡೋಕೆ ಅವಕಾಶ ಕೊಡ್ಲಿಲ್ಲ. ಈ ಬಗ್ಗೆ ಒಮ್ಮೆ ರೂಲಿಂಗ್ ಕೊಟ್ಟಾಗಿದೆ ಅನ್ನೋ ಉತ್ತರ ಅವರಿಂದ ಬಂತು. ಇದಕ್ಕೆ ವಿಪಕ್ಷದ ಸದಸ್ಯರು ತೀವ್ರ ವಿರೋಧ ವ್ಯಕ್ತಪಡಿಸಿದ್ರು. ಸಂಸತ್ ಭವನದ ಹೊರಗೆ ಪ್ರತಿಭಟನೆಯನ್ನ ನಡೆಸಿದ್ರು. ಈ ನಡುವೆ ಪ್ರಧಾನಿ ಕೂಡ ರಾಷ್ಟ್ರಪತಿಗಳ ಭಾಷಣಕ್ಕೆ ಸಂಬಂಧಪಟ್ಟಂತೆ ಮಾತಾಡಬೇಕಿತ್ತು. ಆದರೆ ಪ್ರಧಾನಿ ಕುರ್ಚಿಯ ಬಳಿ ವಿಪಕ್ಷದ ಮಹಿಳಾ ಸದಸ್ಯರು ಬಂದು ಸುತ್ತುವರೆದ ಕಾರಣಕ್ಕಾಗಿ ಆ ಸಂದರ್ಭದಲ್ಲಿ ಪ್ರಧಾನಿ ಇಲ್ಲದೆ ಇದ್ರು. ಅದನ್ನ ಬಿಜೆಪಿ ದೊಡ್ಡದಾಗಿ ಬಿಂಬಿಸ್ತು. ಅಂತಿಮವಾಗಿ ಲೋಕಸಭೆಯಲ್ಲಿ ಪ್ರಧಾನಿಗಳ ಭಾಷಣ ಇಲ್ಲದೆ ರಾಷ್ಟ್ರಪತಿಗಳ ವಂದನಾ ನಿರ್ಣಯವನ್ನ ಅಂಗೀಕರಿಸಲಾಯಿತು. ರಾಜ್ಯಸಭೆಯಲ್ಲಿ ಮಾತ್ರ ಪ್ರಧಾನಿ ರಾಷ್ಟ್ರಪತಿಗಳ ಭಾಷಣದ ಬಗ್ಗೆ ಮಾತಾಡಿದ್ರು. ವಿಪಕ್ಷ ನಾಯಕ ಖರ್ಗೆ ಅವರು ಕೂಡ ಮಾತಾಡಿದ್ರು. ಆಡಳಿತ ಪಕ್ಷ ಲೋಕಸಭೆಯಲ್ಲಿ ವಿಪಕ್ಷ ನಾಯಕನ ದನಿಯನ್ನ ಅಡಗಿಸ್ತಿದೆ ಅನ್ನೋ ಆಕ್ಷೇಪವನ್ನ ಅವರು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿದ್ರು. ಇದೇ ಮೊದಲ ಬಾರಿಗೆ ರಾಷ್ಟ್ರಪತಿಗಳ ಭಾಷಣ ಸಭಾನಾಯಕನ ಮಾತುಗಳಿಲ್ಲದೆ, ವಿಪಕ್ಷ ನಾಯಕನ ಮಾತು ಇಲ್ಲದೆ ಅಂಗೀಕಾರ ಆಗಿದೆ. ಸ್ಪೀಕರ್ ಓಂ ಬಿರ್ಲಾ ಅವರು ಬಿಜೆಪಿಯ ವಕ್ತಾರರಂತೆ ವರ್ತಿಸ್ತಾ ಇರೋದು ಖಂಡನೀಯ. ಅದಕ್ಕಿಂತ ಹೆಚ್ಚಾಗಿ ಸ್ಪೀಕರ್ ಅವರು ನಾನೇ ಪ್ರಧಾನಿಗಳಿಗೆ ಸಲಹೆ ಕೊಟ್ಟೆ, ಅಚಾತುರ್ಯದ ಘಟನೆಗಳು ನಡೀಬಹುದು ಅನ್ನೋ ಸೂಚನೆ ನನಗಿತ್ತು ಅನ್ನೋ ಹೇಳಿಕೆ ಕೊಟ್ಟರು. ಈ ಮೂಲಕ ತಾನು ಅತ್ಯಂತ ದುರ್ಬಲ ಸ್ಪೀಕರ್ ಅಂತ ಅವರು ಅವರನ್ನೇ ಕಳ್ಕೊಂಡಿದ್ದಾರೆ. ನನ್ನ ಕೈಲಿ ಏನೂ ಮಾಡೋದಕ್ಕೆ ಆಗೋದಿಲ್ಲ ಅನ್ನೋದನ್ನ ಅವರು ಈ ಹೇಳಿಕೆ ಮೂಲಕ ತೋರಿಸ್ಕೊಂಡಿದ್ದಾರೆ. ಸಂಸತ್ತು ನಡೆಯುವಂತ ಸಂದರ್ಭದಲ್ಲಿ ಅದರ ಸಂಪೂರ್ಣ ಜವಾಬ್ದಾರಿ ಅದರ ಕಸ್ಟೋಡಿಯನ್ ಸ್ಪೀಕರ್ ಆಗಿರ್ತಾರೆ. ಗದ್ದಲ ಗಲಾಟೆಗಳು ಆಡಳಿತ ಮತ್ತು ವಿಪಕ್ಷದ ಸದಸ್ಯರ ನಡುವೆ ನಡೆದಾಗ ಅವರನ್ನ ಕರೆದು ಮಾತುಕತೆಯನ್ನ ನಡೆಸಿ ಸುಗಮ ಕಲಾಪಕ್ಕೆ ಅವಕಾಶ ಮಾಡಿಕೊಡುವ ಜವಾಬ್ದಾರಿ ಸ್ಪೀಕರ್ ಅವರದ್ದೇ ಆಗಿರುತ್ತೆ. ಕೆಲವು ಸಂದರ್ಭಗಳಲ್ಲಿ ಸಂಧಾನ ಮಾಡಬೇಕಾಗತ್ತೆ, ಇನ್ನೂ ಕೆಲವು ಸಂದರ್ಭಗಳಲ್ಲಿ ಬೇರೆ ರೀತಿಯ ಕ್ರಮಗಳನ್ನು ತೆಗೆದುಕೊಳ್ಬೇಕಾಗತ್ತೆ. ಪ್ರಧಾನಿ ಕುರ್ಚಿಯ ಬಳಿ ವಿಪಕ್ಷದ ಮಹಿಳಾ ಸದಸ್ಯರು ಬಂದು ಅಡ್ಡಿಪಡಿಸಿದ್ರೆ ಅವರನ್ನ ಸದನದಿಂದ ಹೊರಹಾಕಬಹುದಾಗಿತ್ತು. ಅವರನ್ನ ಸದನದಿಂದ ಹೊರಹಾಕೋದಕ್ಕೆ ಸ್ಪೀಕರ್ ಅವರಿಗೆ ಅಧಿಕಾರ ಇದೆ. ಹಿಂದಿನ ದಿನ ತಾನೇ ವಿಪಕ್ಷದ 8 ಮಂದಿ ಸದಸ್ಯರನ್ನ ಹೊರಗೆ ಹಾಕಿದ್ರು. ಇದವರಿಗೆ ಹೊಸ್ತೇನೂ ಅಲ್ಲ. ಇನ್ನೂ ಹೆಚ್ಚು ಅಗತ್ಯ ಇದ್ರೆ ಮಾರ್ಷಲ್ಗಳ ಮೂಲಕ ಎಲ್ಲರನ್ನ ತಡಿಬಹುದು. ಸ್ವಲ್ಪವೂ ಅಲುಗಾಡದಂತೆ ಮಾರ್ಷಲ್ಗಳು ಸದಸ್ಯರನ್ನ ಎತ್ತಿ ಹೊರಗಾಕ್ಬಹುದು. ಇಷ್ಟೆಲ್ಲ ಅವಕಾಶಗಳಿದ್ದಾಗ್ಲೂ ಕೂಡ ವಿಪಕ್ಷದ ಸದಸ್ಯರನ್ನ ಭಯೋತ್ಪಾದಕರಂತೆ ಚಿತ್ರಿಸಿ ಸದನದ ಒಳಗೇ ಅಪಾಯ ಇತ್ತು ಅನ್ನೋ ಸಂದೇಶವನ್ನು ಅವರು ಕೊಡ್ತಾ ಇದ್ದಾರೆ.
ವಿಪಕ್ಷಗಳು ಈಗ ಸದನದಲ್ಲಿ ಮೊದಲು ಗುದ್ದಾಡಬೇಕಾಗಿರೋದು ಆಡಳಿತ ಪಕ್ಷದ ಜೊತೆಗಲ್ಲ, ಅವರ ನೀತಿಗಳ ಜೊತೆಗಲ್ಲ, ಬದಲಿಗೆ ಸ್ಪೀಕರ್ ಅವರ ನಡೆ ಕುರಿತಾಗಿ. ಸ್ಪೀಕರ್ ಅವರೇ ಈ ರೀತಿ ತೀವ್ರ ಪಕ್ಷಪಾತಿಯಾಗಿ ನಡ್ಕೊಂಡ್ರೆ ವಿಪಕ್ಷ ನಾಯಕನಿಗೆ ಮಾತಾಡೋದಕ್ಕೆ ಅವಕಾಶ ಕೊಡದೆ ಪ್ರಧಾನಿಗಳ ಭಾಷಣ ಇಲ್ಲದೆ ರಾಷ್ಟ್ರಪತಿಗಳ ಭಾಷಣ ಅಂಗೀಕಾರ ಆದ್ರೆ ಅಲ್ಲಿ ಪ್ರಜಾಪ್ರಭುತ್ವಕ್ಕೆ ಬೆಲೆ ಎಲ್ಲಿದೆ? ಇದು ಸ್ಪೀಕರ್ ಮತ್ತು ಬಿಜೆಪಿಯ ನಾಟಕದಂತೆ ಭಾಸ ಆಯಿತು. ಉತ್ತರ ಕೊಡೋಕಾಗದೆ ಕದ್ದು ಓಡಿ ಹೋದ ರೀತಿಯಲ್ಲಿ ಪ್ರಧಾನಿಯವರ ವರ್ತನೆ ಇತ್ತು. ಅದಕ್ಕೆ ಸ್ಪೀಕರ್ ಅವರು ಕೂಡ ಸಹಾಯ ಮಾಡಿದ ರೀತಿಯಲ್ಲಿ ಇತ್ತು. ಭಾರತ ಸೇನೆಯ ಮುಖ್ಯಸ್ಥರಾಗಿದ್ದ ನರವಣೆ ಅವರ ಪುಸ್ತಕವನ್ನ ಪ್ರಕಟ ಮಾಡೋದಕ್ಕೆ ಯಾಕೆ ರಕ್ಷಣಾ ಇಲಾಖೆ ಅನುಮತಿ ಕೊಡ್ತಿಲ್ಲ? ಈ ಪ್ರಶ್ನೆ ಎಲ್ಲರ ಎದುರಿಗಿದೆ. ಅದರಲ್ಲಿ ಗಲ್ವಾನ್ ಘರ್ಷಣೆ ಸರಿಯಾದ ಸಂದರ್ಭದಲ್ಲಿ ಸರ್ಕಾರದಿಂದ ಸೂಚನೆ ಸಿಗದೇ ಇರೋದು, ಅಗ್ನಿವೀರ್ ತರುವ ಸಂದರ್ಭದಲ್ಲಿ ಸೇನಾ ಮುಖ್ಯಸ್ಥರ ಜೊತೆಗೆ ಚರ್ಚೆ ನಡೆಸದೇ ಇರೋದು ಇತ್ಯಾದಿ ಪ್ರಮುಖ ಸರ್ಕಾರದ ನೀತಿ ನಿರೂಪಣೆಯ ದೋಷಗಳು ಮತ್ತು ಚೀನಾ ಮತ್ತು ಭಾರತದ ಗಡಿ ಘರ್ಷಣೆಗೆ ಸಂಬಂಧಪಟ್ಟಂತ ಅತ್ಯಂತ ಮಹತ್ವದ ಘಟನೆಗಳು ಮತ್ತು ದಾಖಲೆಗಳು ಈ ಪುಸ್ತಕದಲ್ಲಿವೆ. ಗಡಿ ವಿಚಾರವಾಗಿ ಮೊದಲಿಂದಲೂ ಕೂಡ ಸುಳ್ಳನ್ನೇ ಹೇಳ್ಕೊಂಡು ಬರ್ತಿರುವ ಬಿಜೆಪಿಗೆ ಸತ್ಯವನ್ನ ಎದುರಿಸುವ ಶಕ್ತಿ ಇಲ್ಲದಂತೆ ಕಾಣುತ್ತೆ. ಹಾಗೆ ನೋಡಿದ್ರೆ ನರವಣೆ ಪುಸ್ತಕದ ಅನೇಕ ಭಾಗಗಳು ಬಹುತೇಕ ಸರಣಿ ರೀತಿಯಲ್ಲಿ ಅನೇಕ ಪತ್ರಿಕೆಗಳಲ್ಲಿ ಪ್ರಕಟ ಆಗಿವೆ. ಕೆಲವು ಪತ್ರಿಕೆಗಳು ಇದರ ಬಗ್ಗೆ ವರದಿ ಮಾಡಿವೆ. ಒಂದ್ ಕಡೆ ದೇಶಭಕ್ತಿ ಅನ್ನೋದು ಸೈನಿಕರ ಬಗ್ಗೆ ಮಾತಾಡೋದು, ಮತ್ತೊಂದು ಕಡೆಯಲ್ಲಿ ಸೇನಾ ಮುಖ್ಯಸ್ಥರ ಪುಸ್ತಕವನ್ನೇ ಪ್ರಕಟ ಆಗದಂತೆ ನೋಡ್ಕೊಳ್ಳೋದು, ಇದೇ ಇವರ ದೇಶಪ್ರೇಮ. ಈ ನಡುವೆ ಸದನದಲ್ಲಿ ಎಪ್ಸ್ಟೀನ್ ಫೈಲ್ಸ್ ಬಗ್ಗೆನೂ ಪ್ರಸ್ತಾಪ ಆಯಿತು. ಪ್ರಧಾನಿಯವರ ಬಗ್ಗೆ ಮತ್ತು ಈಗಿನ ಸಚಿವ ಹರ್ದೀಪ್ ಸಿಂಗ್ ಪುರಿ ಬಗ್ಗೆನೂ ಚರ್ಚೆ ಆಯಿತು. ಅಮೆರಿಕ ಅಧ್ಯಕ್ಷ ಟ್ರಂಪ್ ಭಾರತದ ಮೇಲಿನ ಸುಂಕವನ್ನ 18%ಕ್ಕೆ ಇಳಿಸಿದ್ರೂ ಕೂಡ ಅದಕ್ಕೆ ಭಾರತ ತೆರ್ತಾ ಇರುವ ಬೆಲೆ ಬಹಳ ದೊಡ್ಡದು. ಅಮೆರಿಕದ ವಸ್ತುಗಳಿಗೆ ಶೂನ್ಯ ಶುಲ್ಕವನ್ನು ವಿಧಿಸೋದ್ರ ಜೊತೆಗೆ ತಮ್ಮ ನಿಲುವಿನಿಂದ ಹಿಂದೆ ಸರಿದ ಪ್ರಧಾನಿಗಳು ತೈಲವನ್ನ ರಷ್ಯಾದ ಬದಲು ವೆನೆಜುವೆಲಾದಿಂದ ಖರೀದಿ ಮಾಡುವ ಷರತ್ತಿಗೆ ಒಪ್ಕೊಂಡಿದ್ದಾರೆ. ಈ ಮೂಲಕ ಅಮೆರಿಕ ಗೆದ್ದಿದೆ. ಈ ಎಲ್ಲ ಪ್ರಶ್ನೆಗಳು ಬರಬಹುದು ಅಂತ ಈ ಪ್ರಶ್ನೆಗಳಿಗೆ ಹೆದರಿದ ಪ್ರಧಾನಿ ನರೇಂದ್ರ ಮೋದಿ ಅವರು ಲೋಕಸಭೆಯಲ್ಲಿ ಉತ್ತರ ನೀಡದೆ ಓಡ್ ಹೋಗಿದ್ದಾರೆ. ಇವಿಷ್ಟು ಈ ವಾರದ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕು ಅಂತಂದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.